ನೋಡಿ ಬಂಧುಗಳೇ, ಸೊ ಇದು ತಮಿಳ್ನಾಡು. ನೋಡಿ ನೋಡಿ, ಟವರ್ ಯಾವ ರೀತಿ ಟವರ್ ಹಾಕಿದ್ದಾರೆ ಈ ಒಂದು ಅರಣ್ಯ ಪ್ರದೇಶದ ಮೇಲ್ಭಾಗದಲ್ಲಿ. ಸೊ ಈ ಗ್ರಾಮಸ್ಥರಿಗೆ ಇನ್ಕ್ಲೂಡಿಂಗ್ ಟವರ್ ಸಮೇತ ಎಲ್ಲ ತರಹದ ಮೂಲಭೂತ ಸೌಕರ್ಯ ಕೊಟ್ಟಿದ್ದಾರೆ. ರಸ್ತೆ, ತಾರ್ ರೋಡಿನ ವ್ಯವಸ್ಥೆ. ಸೊ ಇದು ಭಯಾನಕರ ದಟ್ಟ ಅರಣ್ಯ ಪ್ರದೇಶ ಇದು. ನೋಡಿ, ಆಲಾನೆ ಹೊಸೂರು ಅಂದ್ಬಿಟ್ಟು ನೀವು ಗೂಗಲ್ ಮ್ಯಾಪ್ ಸರ್ಚ್ ಮಾಡಿ, ಇದು ಸುತ್ತಮುತ್ತ ಎಂಥ ಅರಣ್ಯ ಪ್ರದೇಶ ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ನೋಡಿ, ಈ ಒಂದು ದಟ್ಟ ಅರಣ್ಯ ಪ್ರದೇಶದಲ್ಲಿ ನೋಡಿ ನೆಟ್ವರ್ಕ್ ವ್ಯವಸ್ಥೆ ಇದೆ ಕಣ್ರಿ. ಗ್ರೇಟ್ ಅಲ್ವಾ? ಇಲ್ಲಿ ನೋಡಿ, ಒಂದು ಟವರ್ನ ಈ ಬೆಟ್ಟದ ಮೇಲ್ಭಾಗದಲ್ಲಿ ಅಳವಡಿಸಿ ಎಲ್ಲರಿಗೂ ಸಾರ್ವಜನಿಕ ವಲಯಕ್ಕೆ ಸುಸಜ್ಜಿತವಾದ ಒಂದು ವ್ಯವಸ್ಥೆಗಳನ್ನ ಕೊಟ್ಟಿದ್ದಾರೆ. ನಮ್ಮ ಭಾಗವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳ, ಕುಗ್ರಾಮಗಳು ಇವೇನಿದೆ, ಅಲ್ಲಿಗೆ ಒಂದು ರಸ್ತೆ ಸೌಲಭ್ಯನೂ ಇಲ್ಲ, ಕರೆಂಟ್ ಸೌಲಭ್ಯವೂ ಇಲ್ಲ, ಇನ್ನು ನೀರಿನ ಸೌಲಭ್ಯ ಅಂತೂ ಇಲ್ವೇ ಇಲ್ಲ. ಅಲ್ಲಿ ತೋಡಿರ್ತಕ್ಕಂಥ ಬಾವಿ ನೀರನ್ನ ಒಂದು ಸದುಪಯೋಗ ಪಡಿತಾರೆ ಹೊರತು ಇನ್ನು ಯಾವುದೇ ತರಹದ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ವಿಫಲ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸಮೀಪದಲ್ಲಿ, ಅಂದ್ರೆ ಹತ್ತತ್ರದಲ್ಲೇ ಇದೆ, ಒಂದು 7, 8, 10, 15 ಕಿಲೋಮೀಟರ್ ಅಂತರದಲ್ಲಿ ಇರೋದಕ್ಕೆ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ ಇವರು. ಏನು ಸುಮಾರಾಗಿರ್ತಕ್ಕಂಥ ಒಂದು ಹಳ್ಳಿ ಗ್ರಾಮದಿಂದ ಈ ಏನು ಈ ಕುಗ್ರಾಮದ ಲೆಕ್ಕ ತಗೊಂಡ್ರೆ ಒಂದು 25ರಿಂದ 30 ಕಿಲೋಮೀಟರ್ ಅಂತರದಲ್ಲೂ ಸಹ ಇವರು ಬೇಕಾದಂತಹ ಎಲ್ಲ ಸವಲತ್ತುಗಳನ್ನ ಕೊಟ್ಟಿದ್ದಾರೆ ಕಣ್ರಿ. ಗ್ರೇಟ್! ತಮಿಳುನಾಡು ಸರ್ಕಾರಕ್ಕೆ ಒಂದು ಅಭಿನಂದನೆಗಳನ್ನ ಸಲ್ಲಿಸೋಣ. ಸೂಪರ್. ಹೆಂಗೆ? ரொம்ப நன்றி ತಮಿಳ್ನಾಡು, ரொம்ப நன்றி, ரொம்ப ரொம்ப நன்றி. ಹೇಗಿದೆ ಪ್ಲೇಸ್? Beautiful place. ನೋಡಿ, ಮಾದಪ್ಪ ಎಂಥ ಪವಾಡ ಪುರುಷ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಸಾಕು. ಯಾಕಂದ್ರೆ ಮಂಜುಮಲೆ ಇದು. ನೋಡಿ ಇಲ್ಲಿ ತುದಿ, ಈ ಬೆಟ್ಟದ ತುದಿ ಇದೆ ನೋಡಿ, ಇದು ಮಂಜುಮಲೆ. ಸೊ ಈ ಭಾಗವಾಗಿ ಕೊಂಗಾಡಿ ಮಲೆ, ಇನ್ನಿತರ ಮಲೆಗಳಿದೆ. ಅದರ ಸಂಬಂಧಿತ ನಮ್ಮ ಸರ್ಜನ್ ಆಗಿರ್ತಕ್ಕಂಥ ಮಾದೇವರು ಮಾಹಿತಿ ನೀಡ್ತಾರೆ. Slow, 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 slow. ತಿರ್ಸಿ ತಿರ್ಸಿ. ನೋಡಿ, ಏನು ಅದ್ಭುತ ಇದೆ. ಈ ಒಂದು ಸ್ಥಳದಲ್ಲಿ ಏನು ಅದ್ಭುತ ಇದೆ ನೋಡ್ರಿ. ಯಾಕಂದ್ರೆ ಅಲ್ಲಿ ಗಂಟ ಬರ್ಬೇಕಲ್ಲ, ಮತ್ತೆ ರಿಟರ್ನ್ ಹೋಗೋ ಗಂಟ. ಕೈಲಾಸ, ಕೈಲಾಸ ಇದು. ಟವರ್ ನೋಡಿ ಹೆಂಗ್ ಮಾಡಿದಾರೆ ಟವರ್. ಅಬ್ಬಾ.
ಸೊ ಈ ಹಾಲಾನೆ ಹೊಸೂರು ಅಂದ್ಬಿಟ್ಟು ಸರ್ಚ್ ಮಾಡಿ ಬಂಧುಗಳೇ, ಇದು ಯಾವ ಒಂದು ಅರಣ್ಯ ಪ್ರದೇಶದಲ್ಲಿದೆ ಅಂತಕ್ಕಂಥದ್ದು ನಮಗೂ ನಿಮ್ಗೆ ಅರಿವಾಗುತ್ತೆ. ಸೊ ಇಲ್ಲಿ ನೋಡಿ, ಆಸ್ಪತ್ರೆ ಸೌಲಭ್ಯ ನೋಡ್ರಿ ತಮಿಳ್ನಾಡಲ್ಲಿ. ಎಷ್ಟು ನೀಟಾಗಿ ಕಟ್ಕೊಟ್ಟಿದ್ದಾರೆ. ಯಾವುದೋ ಇದು ಬೆಂಗಳೂರು ಮೈಸೂರ್ಲಾದೆ ಅನ್ನಂಗದೆ. ಇದು ಕುಗ್ರಾಮ. ಕುಗ್ರಾಮದಲ್ಲಿ ಒಂದು ಫಸ್ಟ್ ಕ್ಲಾಸ್ ಆಗಿರ್ತಕ್ಕಂಥ ಒಂದು ಆಸ್ಪತ್ರೆ ಸೌಲಭ್ಯ ಕೊಟ್ಟಿದ್ದಾರೆ.
ಕಾಲೇಜು ಇದೆ.
ಕಾಲೇಜು, ಇನ್ಕ್ಲೂಡಿಂಗ್ ಕಾಲೇಜ್ ಸಹ. ನೋಡ್ಕೊಳ್ಳಿ, ಕಾಲೇಜ್ದು ವಿಡಿಯೋ ತೋರಿಸ್ತೀನಿ. ಹಾಲಾನೆ ಹೊಸೂರು ಅಂದ್ಬಿಟ್ಟು ನೀವು ಗೂಗಲ್ ಮ್ಯಾಪ್ ಸರ್ಚ್ ಮಾಡಿ, ಎಂಥ ಅರಣ್ಯ ಪ್ರದೇಶದ ಮಧ್ಯದಲ್ಲಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನೋಡಿ ಕಾಲೇಜ್ ವ್ಯವಸ್ಥೆ. ಈ ಕುಗ್ರಾಮದಲ್ಲಿ ಕಾಲೇಜಿನ ಒಂದು ಸೌಲಭ್ಯ ಕೊಟ್ಟಿದ್ದಾರೆ ಅಂದರೆ ನಾವು ಎಷ್ಟು ಹಿಂದುಳಿದಿದ್ದೀವಿ ನಮ್ಮ ಕರ್ನಾಟಕ ಭಾಗವಾಗಿ. ಅಧಿಕಾರಿಗಳು ಮಾಡಿ, ಒಳ್ಳೆ ಕೆಲಸ ಮಾಡಿ, ನಮ್ಮ ಕರ್ನಾಟಕದ ಜನತೆನ ಏಳಿಗೆ ತರಬೇಕು. ನೀವು ಅದನ್ನು ಹೊರತುಪಡಿಸಿ ಜನರನ್ನು ತೆಗಳಿ. ಸೊ ರಾಜಕಾರಣಿಗಳು, ಅದರಲ್ಲೂ ಎಸ್ಪೆಷಲಿ ರಾಜಕಾರಣಿಗಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅವರು. ತಾವು ಉದಾಸೀನ ಮಾಡಿದಲ್ಲಿ ಯಾವುದೇ ತರಹದ ಕನಿಷ್ಠ ಮೂಲಭೂತ ಸೌಕರ್ಯಗಳು ಸಹ ಸಿಗೋದಿಲ್ಲ. ಅಧಿಕಾರಿಗಳು, ರಾಜಕಾರಣಿಗಳು ದಯವಿಟ್ಟು ಒಂದು ಒಳ್ಳೊಳ್ಳೆ ಕೆಲಸ ಮಾಡಿ. ನೋಡ್ರಪ್ಪ, ಕುಗ್ರಾಮದಲ್ಲಿ ಕಾಲೇಜ್ ಸೌಲಭ್ಯ ಕೊಟ್ಟಿದ್ದಾರೆ ಅಂದರೆ ಎಷ್ಟು ಅಭಿವೃದ್ಧಿ ಇದೆ ಈ ತಮಿಳುನಾಡು ಸರ್ಕಾರ. ನಮ್ಮ ಕರ್ನಾಟಕ ಭಾಗವಾಗಿ ನೋಡಿ, ಹಣ ಆಸ್ತಿ ಅಂತಕ್ಕಂಥದ್ದು ನಿಮ್ಮ ಜೊತೆ ಬರೋದಿಲ್ಲ ಬಂಧುಗಳೇ. ದಯವಿಟ್ಟು ಜನಪ್ರತಿನಿಧಿಗಳು ಒಂದು ಕ್ಷಣ ಅರಿತುಕೊಳ್ಳಿ. ಇಂತಹ ಒಂದು ಕುಗ್ರಾಮದಲ್ಲಿ ನಮ್ಮ ಈ ತಮಿಳುನಾಡು ಸರ್ಕಾರ ಇಷ್ಟೊಂದು ಸೌಲಭ್ಯಗಳನ್ನು ಕೊಟ್ಟಿದೆ ಅಂದರೆ, ನಮ್ಮ ಕರ್ನಾಟಕ ಭಾಗವಾಗಿ ನಮ್ಮ ಮಲೆಮಹದೇಶ್ವರ ಬೆಟ್ಟ ಸುತ್ತಮುತ್ತ ಇರ್ತಕ್ಕಂಥ ಹಾಗೂ ಬಿಳಿಗಿರಿ ರಂಗನ ಬೆಟ್ಟ ಹಾಗೂ ಇನ್ನಿತರ ನಮ್ಮ ಚಾಮರಾಜನಗರ ಜಿಲ್ಲೆಯಾದ್ಯಂತ ಕುಗ್ರಾಮದಲ್ಲಿ ವಾಸಿಸುವ ಜನರಿಗೆ ಯಾಕೆ ನೀವು ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಹಿಂಜರಿತೀರ ಅಂತನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸೊ ತಾವು ಜನಪ್ರತಿನಿಧಿಗಳು ಮನ್ಸು ಮಾಡ್ರೆ ಒಂದು ಒಳ್ಳೆಯ ಸುಸಜ್ಜಿತವಾದ ವ್ಯವಸ್ಥೆಗಳನ್ನ ಕೊಡ್ಬೋದು. ಸೊ ಹಣ ಅಂತಕ್ಕಂಥದ್ದು ಇವತ್ತಿರ್ತದೆ, ನಾಳೆ ಹೋಗುತ್ತೆ. ಆದರೆ ನೀವು ಮಾಡ್ತಕ್ಕಂಥ ಒಂದು ಕರ್ತವ್ಯ ಕಾರ್ಯ ಇದೆ ನೋಡಿ, ಅದು ಚಿರಶಾಶ್ವತವಾಗಿರ್ತದೆ. ದಯವಿಟ್ಟು ಅದನ್ನು ಅರಿತುಕೊಂಡು ನಮ್ಮ ಕರ್ನಾಟಕ ರಾಜ್ಯವನ್ನು ಸಹ ಇದೇ ತರಹ ಅಭಿವೃದ್ಧಿ ಪಡಿಸ್ಬೇಕು. ಅದರಲ್ಲಿ ಎಸ್ಪೆಷಲಿ ನಮ್ಮ ಚಾಮರಾಜನಗರ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಕುಗ್ರಾಮದ ಜನತೆಗೆ ಒಂದು ಒಳ್ಳೆಯ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಬೇಕಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಇಲ್ಲೊಂದು ನವಿಲು ನೋಡಿ, ಎಷ್ಟು ಸೂಪರಾಗಿ ಕೂತಿದೆ. ಬ್ಯೂಟಿಫುಲ್ ಆಗಿ ಕೂತಿದೆ ನೋಡಿ. ಏನು ಅದ್ಭುತ ಮರೆಯ. ನಮ್ಮ ಕಡೆ ನವಿಲು ಈ ಥರ ನಾನು ವಿಡಿಯೋ ಮಾಡ್ತಾ ಇರೋ ಹಾರ್ಬಿಡ್ತದೆ. ಇದು ನೋಡಿ, ಅಲ್ಲಲ್ಲ, ಇದು ಮನ್ಸು ಮಾಡ್ತದೆ ಹಾರಕ್ಕೆ. ಯಾವನ ಬಂದಲ್ಲಪ್ಪ ಕಾಡು ಮನ್ಸ ಅಂತ. ನೋಡ್ದ. ಛೆ. ನೋಡ್ಕೊಳ್ರಪ್ಪ, ಇದು ಯಾವ್ದೋ ಕೈಲಾಸವೇ ಸರಿ. ಇದು ಕೈಲಾಸ ಗುರು. ನೋಡ್ಕೊಳ್ಳಿ, ಕೈಲಾಸದಲ್ಲಿ ಇರೋರು ಇವರು, ಕೈಲಾಸದ ಮಕ್ಕಳು ಇವರು. ನೋಡ್ಕೊಳ್ಳಿ, ಎಲ್ಲ ಬೇಡಗಂಪಣ ಅರ್ಚಕರ ಇಲ್ಲಿರೋದು. ಎಲ್ಲ ತಮಿಳ್ನಾಡು ಶ್ರೀಮಂತ ಬೇಡಗಂಪಣರು ಇವರು. ಓ, ಶ್ರೀಮಂತ ಬೇಡಗಂಪಣರು ತಮಿಳ್ನಾಡಲ್ಲಿ ಅವರೆಲ್ಲಪ್ಪ. ಎಲ್ಲ ಅವಕಾಶ ದೇವ್ರು. ನೋಡಪ್ಪ, ಈ ಕುಗ್ರಾಮದಲ್ಲಿ ನೋಡ್ರಿ, ರೋಡ್ ನೋಡ್ರಿ ಹೆಂಗೈತೆ ನೋಡ್ರಿ ರೋಡು. ಅಯ್ಯೋ ಸ್ವಾಮಿ, ನೋಡ್ರಿ ಹೆಂಗೈತೆ ಬೆಟ್ಟ ಗುಡ್ಡಗಳು, ಸುತ್ತಮುತ್ತ ಬೆಟ್ಟ ಗುಡ್ಡಗಳು. ಎಂತ ಅರಣ್ಯ ಪ್ರದೇಶವನ್ನ ಹಾದು ಬಂದಿದೀವಿ ಅಂದ್ರೆ ನಿಜಕ್ಕೂ ಒಂದು ಕ್ಷಣ ಆಶ್ಚರ್ಯ ಆಗುತ್ತೆ. ನೋಡಿ ರಸ್ತೆ ಸೌಲಭ್ಯ ನೋಡ್ರಿ, ಏನ್ ವ್ಯವಸ್ಥೆ ಕೊಟ್ಟಿದಾರಪ್ಪ. ಅಪ್ಪ ಅಪ್ಪ ಅಪ್ಪ, ಕಳೆದೋಗ್ಬಿಟ್ಟೆ, ಕಳೆದೋದೆ. ಇವರೆಲ್ಲ ಶ್ರೀಮಂತ ಬೇಡಗಂಪಣರು. ನಮ್ಮ ಕರ್ನಾಟಕದಲ್ಲಿರೋರು ಬಡವ ಬೇಡಗಂಪಣರು. ಮಾದಪ್ಪನ ಪೂಜೆ ಮಾಡಿದ್ರು ಏನು ಪ್ರಯೋಜನ ಇಲ್ಲ.